ವೈದ್ಯಕೀಯ ಸಂಶೋಧನೆ ಮೂಲಕ ಅಮೆರಿಕ ದಂಪತಿ ಮೂವತ್ತು ವರ್ಷದ ಭ್ರೂಣವನ್ನ ಮಗುವಾಗಿ ಬರಮಾಡಿಕೊಂಡಿದ್ದಾರೆ. ಇದು ವಿಶ್ವದ ಅತ್ಯಂತ ಹಿರಿಯ ಮಗು ಅನ್ನೋ ಹೆಗ್ಗಳಿಕೆ ಪಡೆದುಕೊಂಡಿದೆ. ಲಿನ್ಸೆಟ್ ಮತ್ತು ಟಿಮ್ ಪಿಯರ್ಸ್ ಎಂಬ ದಂಪತಿ ಸುಮಾರು ಮೂವತ್ತು ವರ್ಷಗಳ ಹಿಂದೆ ಸಂಗ್ರಹಿಸಿ ಇಟ್ಟಿದ್ದ ಹೆಪ್ಪುಗಟ್ಟಿದ ಭ್ರೂಣವನ್ನೇ ವೈದ್ಯಕೀಯ ಸಂಶೋಧನೆ ಮೂಲಕ ಮಗುವಾಗಿ ಬರಮಾಡಿಕೊಂಡಿದ್ದು, ಇದನ್ನ ವೈದ್ಯಕೀಯ ಲೋಕದ ಹೊಸ ಅಧ್ಯಾಯ ಎಂದು ಉಲ್ಲೇಖಿಸಲಾಗಿದೆ. ಹೆಪ್ಪುಗಟ್ಟಿದ ಭ್ರೂಣದಿಂದ ಮಗುವಿನ ಜನನ ಅಪರೂಪದ ವಿದ್ಯಮಾನದ ಜೊತೆಗೆ ಗಮನಾರ್ಹ ಆಗಿದೆ. ಅಮೆರಿಕದ ಓಹಿಯೋದಲ್ಲಿ ಮೂವತ್ತು ವರ್ಷದ ಹೆಪ್ಪುಗಟ್ಟಿದ ಭ್ರೂಣದಿಂದ ಮಗು ಜನಿಸಿದ್ದು ವೈದ್ಯಕೀಯ ಲೋಕದಲ್ಲಿ ಪವಾಡವಾಗಿದೆ. ಬೇರೆ ಯಾವುದೇ ಭ್ರೂಣವನ್ನ ಇಷ್ಟು ದೀರ್ಘಕಾಲ ಸಂರಕ್ಷಿಸಿ ಮಗುವಾಗಿ ಪಡೆದ ಉದಾಹರಣೆಯೇ ಇಲ್ಲ. ಈ ಘಟನೆಯು ಸಂತಾನೋತ್ಪತ್ತಿ ತಂತ್ರಜ್ಞಾನದ ಶಕ್ತಿಯನ್ನ ಪ್ರದರ್ಶಿಸುವುದಲ್ಲದೆ ದೀರ್ಘಕಾಲೀನ ಜೀವ ಸಂರಕ್ಷಣೆಯ ಬಗ್ಗೆ ವ್ಯಾಪಕವಾದ ಚರ್ಚೆಯನ್ನ ಹುಟ್ಟುಹಾಕತ್ತೆ. ಲಿನ್ಸೆ ಮತ್ತು ಟಿಮ್ ದಂಪತಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಕ್ರಯೋ ಪ್ರಿಸರ್ವೇಷನ್ ಈ ವಿಧಾನದ ಮೂಲಕ ಸಂರಕ್ಷಿಸಲ್ಪಟ್ಟ ಭ್ರೂಣದಿಂದ ಗಂಡು ಮಗುವನ್ನ ಪಡೆದುಕೊಂಡಿದ್ದಾರೆ. ಮಗುವಿಗಾಗಿ ಕಳೆದ ಏಳು ವರ್ಷಗಳಿಂದ ಕಾಯ್ತಾ ಇದ್ದ ಈ ದಂಪತಿಯ ಯಜ್ಞ ಕೊನೆಗೂ ಫಲಿಸಿದೆ. ಲಿಂಡಾ ಆರ್ಚಿಡ್ ಎಂಬ ಮಹಿಳೆಯಿಂದ ಭ್ರೂಣವನ್ನ ದತ್ತು ತೆಗೆದುಕೊಳ್ಳೋದ್ರೊಂದಿಗೆ ಅವರ ಹೊಸ ಪ್ರಯತ್ನ ಕೈಗೂಡಿದೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಕ್ರಯೋ ಪ್ರಿಸರ್ವ್ ಮಾಡಲಾದ ಭ್ರೂಣದಿಂದ ಜುಲೈ ಇಪ್ಪತ್ತಾರರಂದು ಥ್ಯಾಡಿಯಸ್ ಡೇನಿಯಲ್ ಪಿಯರ್ಸ್ ಜನಿಸಿದೆ ಎಂದು ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಅಮೆರಿಕದ ಲಿಂಡಾ ಆರ್ಚರ್ಡ್ ದಂಪತಿ ನೈಸರ್ಗಿಕವಾಗಿ ಗರ್ಭ ಧರಿಸಲು ಸಾಧ್ಯವಾಗದ ಕಾರಣ ಐವಿಎಫ್ಗೆ ಮೊರೆ ಹೋಗಿದ್ರು. ಇದನ್ನ ಮಾಡಲು ವೈದ್ಯರು ಆಕೆಯ ಗಂಡನ ವೀರ್ಯದೊಂದಿಗೆ ಆಕೆಯ ಅಂಡಾಣುಗಳನ್ನ ಫಲವತ್ತಾಗಿಸಿ ನಾಲ್ಕು ಭ್ರೂಣಗಳನ್ನ ಅಭಿವೃದ್ಧಿಪಡಿಸಿದ್ರು. ಭ್ರೂಣಗಳಲ್ಲಿ ಒಂದು ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ರೆ ಇತರ ಮೂರು ಭ್ರೂಣಗಳನ್ನ ಕ್ರಯೋ ಪ್ರಿಸರ್ವ್ ಮಾಡಲಾಗಿದ್ದು, ಆ ಭ್ರೂಣಗಳಲ್ಲಿ ಒಂದರಿಂದ ಇತ್ತೀಚೆಗೆ ಥಡ್ಡಿಯಸ್ ಡೇನಿಯಲ್ ಪಿಯರ್ಸ್ ಎಂಬ ಮಗು ಜನಿಸಿದೆ. ಮಕ್ಕಳಾಗದ ಪೋಷಕರಿಗೆ ಭ್ರೂಣಗಳನ್ನ ದಾನ ಮಾಡಲು ನಿರ್ಧರಿಸಿದ ಲಿಂಡಾ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಲಿನ್ಸೆ ಮತ್ತು ಟಿಮ್ ದಂಪತಿಗೆ ನೀಡಿದರು. ಇವುಗಳಲ್ಲಿ ಒಂದು ಭ್ರೂಣವನ್ನ ಲಿನ್ಸೆ ಗರ್ಭದಲ್ಲಿ ಇರಿಸಿ ಬೆಳೆಸಲಾಯಿತು. ಈಗ ಜನಿಸಿದ ಮಗುವಿಗೆ ಮೂವತ್ತು ವರ್ಷದ ಸಹೋದರಿ ಇದ್ದಾಳೆ ಎಂದು ಆರ್ಚರ್ಡ್ ಹೇಳಿದ್ದಾರೆ. ಲಿಂಡಾ ಅವರಿಂದ ಕೊಳ್ಳಲ್ಪಟ್ಟ ಭ್ರೂಣವನ್ನ ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಲಿನ್ಸೆ ಅವರ ಗರ್ಭಾಶಯದಲ್ಲಿ ಅಳವಡಿಸಲಾಗಿದ್ದು, ಈ ಭ್ರೂಣವು ತಾಯಿಯ ಗರ್ಭದಲ್ಲಿ ಬೆಳೆದಿದ್ದಲ್ಲದೆ ಇದೀಗ ಭೂಮಿಗೆ ಆಗಮಿಸಿದೆ ಅಂತ ತಜ್ಞರು ಹೇಳ್ತಾರೆ.
ಈ ವಿಧಾನವನ್ನ ವೈದ್ಯಕೀಯ ಲೋಕದಲ್ಲಿ ವೀರ್ಯ ಘನೀಕರಿಸುವಿಕೆ, ವೀರ್ಯ ಸಂರಕ್ಷಣೆ, ಕ್ರಯೋ ಪ್ರಿಸರ್ವೇಷನ್ ಅಂತ ಕರೀತಾರೆ. ಇದು ಹಲವು ವರ್ಷಗಳ ಕಾಲ ಅಂಡಾಣುಗಳನ್ನ ಸಂಗ್ರಹಿಸುವುದನ್ನ ಒಳಗೊಂಡಿರುವ ಒಂದು ರೀತಿಯ ನೆರವಿನ ಸಂತಾನೋತ್ಪತ್ತಿ ತಂತ್ರಜ್ಞಾನ. ಇದರಲ್ಲಿ ವೈದ್ಯರು ಮಹಿಳೆಯ ಅಂಡಾಣುಗಳನ್ನ ಸಂಗ್ರಹಿಸಿ ಫ್ರೀಸ್ ಮಾಡಿ ಭವಿಷ್ಯದ ಬಳಕೆಗಾಗಿ ಸಂಗ್ರಹಿಸಬಹುದು. ಈ ವಿಧಾನ ಮಹಿಳೆಯರಿಗೆ ತಮ್ಮ ಫಲವತ್ತತೆಯನ್ನ ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತೆ. ವಿಶೇಷವಾಗಿ ವಯಸ್ಸಿನ ಕಾರಣದಿಂದಾಗಿ ಎಂಡೋಮೆಟ್ರಿಯೋಸಿಸ್, ಆನುವಂಶಿಕ ಸಮಸ್ಯೆಗಳಿಂದ ಬಳಲ್ತಾ ಇರುವ ಮಹಿಳೆಯರು ಮತ್ತು ಕ್ಯಾನ್ಸರ್ ಮತ್ತು ಇತರ ಕಾಯಿಲೆಗಳಿಗೆ ಚಿಕಿತ್ಸೆ ಪಡೀತಾ ಇರುವ ಮಹಿಳೆಯರು ಭವಿಷ್ಯದಲ್ಲಿ ತಾಯಿಯಾಗುವ ಉದ್ದೇಶದಿಂದ ಅಂಡಾಣು ಘನೀಕರಣವನ್ನ ಆರಿಸಿಕೊಳ್ಳುತ್ತಿದ್ದಾರೆ. ಇದಲ್ಲದೆ ಕ್ರಯೋ ಪ್ರಿಸರ್ವೇಷನ್ನಲ್ಲಿನ ಇತ್ತೀಚಿನ ವಿಧಾನಗಳಿಂದಾಗಿ ಇದನ್ನ ಅನುಸರಿಸುವವರ ಸಂಖ್ಯೆ ಅಮೆರಿಕಾದಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ ಅಂತಾರೆ ತಜ್ಞರು. ಓಸೈಟ್ ಕ್ರಯೋ ಪ್ರಿಸರ್ವೇಷನ್ ಅಥವಾ ಅಂಡಾಣು ಘನೀಕರಣ ಎಂದು ಕರೆಯುವ ಈ ವಿಧಾನವನ್ನ ಪುರುಷ ಫಲವತ್ತತೆಯನ್ನ ಕಾಪಾಡುವ ಪರಿಣಾಮಕಾರಿ ತಂತ್ರಜ್ಞಾನ ಎನ್ನಲಾಗುತ್ತೆ. ಐವಿಎಫ್ ಅಥವಾ ಐಯುಐನಂತಹ ನೆರವಿನ ಸಂತಾನೋತ್ಪತ್ತಿ ಚಿಕಿತ್ಸೆಯ ಭಾಗವಾಗಿ ವೀರ್ಯ ಮಾದರಿಯನ್ನ ಸಂಗ್ರಹಿಸುವ ಮೂಲಕ ಇದನ್ನ ನಡೆಸಲಾಗುತ್ತೆ. ಈ ರೀತಿ ಸಂಗ್ರಹಿಸಿದ ವೀರ್ಯ ಮಾದರಿಯನ್ನ ಶುದ್ಧೀಕರಿಸಲಾಗುತ್ತೆ. ಇದರ ಅರ್ಥ ಸತ್ತ ಅಥವಾ ಚಲನಶೀಲ ವೀರ್ಯಕೋಶಗಳು ಮತ್ತು ಇತರ ಕೋಶಗಳನ್ನ ವೀರ್ಯದಿಂದ ತೆಗೆದುಹಾಕಲಾಗುತ್ತೆ. ಇದು ಫಲೀಕರಣಕ್ಕೆ ಉತ್ತಮ ಗುಣಮಟ್ಟದ ವೀರ್ಯಕೋಶಗಳನ್ನ ಆಯ್ಕೆ ಮಾಡಲು ಸಹಾಯ ಮಾಡುತ್ತೆ. ಅಂಡಾಣುಗಳನ್ನ ಸಂರಕ್ಷಿಸಲು ಮೊದಲು ಮಹಿಳೆಯರ ದೈಹಿಕ ಸ್ಥಿತಿಯನ್ನ ಪರೀಕ್ಷಿಸ್ತಾರೆ. ನಂತರ ಹೆಚ್ಚಿನ ಅಂಡಾಣುಗಳನ್ನ ಉತ್ಪಾದಿಸಲು ಮಹಿಳೆಯಲ್ಲಿ ಅಂಡಾಶಯವನ್ನ ಉತ್ತೇಜಿಸಲು ಮಾತ್ರೆ ಅಥವಾ ಚುಚ್ಚುಮದ್ದನ್ನ ನೀಡುತ್ತಾರೆ. ಈ ಸಮಯದಲ್ಲಿ ಅಂಡಾಣುಗಳ ಬೆಳವಣಿಗೆಯನ್ನ ಅಲ್ಟ್ರಾಸೌಂಡ್ ಮೂಲಕ ಪರಿಶೀಲಿಸಲಾಗುತ್ತೆ. ಅವು ಬೆಳೆದ ನಂತರ ಅವುಗಳನ್ನ ಸಂಗ್ರಹಿಸಲಾಗುತ್ತೆ. ನಂತರ ಅವುಗಳನ್ನ ವಿಟ್ರಿಫಿಕೇಶನ್ ಮೂಲಕ ಫ್ರೀಸ್ ಮಾಡಲಾಗುತ್ತೆ. ಅಲ್ಲದೆ ಅವುಗಳನ್ನ ಮತ್ತೆ ಬಳಸುವವರೆಗೆ ನೂರ ತೊಂಬತ್ತಾರು ಡಿಗ್ರಿಗಳಲ್ಲಿ ವಿಶೇಷ ಶೇಖರಣಾ ತೊಟ್ಟಿಯಲ್ಲಿ ಸಂಗ್ರಹಿಸಲಾಗುತ್ತೆ. ಈ ವಿಧಾನವನ್ನ ಕ್ರಯೋ ಪ್ರಿಸರ್ವೇಷನ್ ಅಂತ ಕರೆಯಲಾಗುತ್ತೆ. ಈ ರೀತಿ ಫ್ರೀಸ್ ಮಾಡಿದ ಅಂಡಾಣುಗಳನ್ನ ಎಷ್ಟು ಸಮಯದವರೆಗೆ ಬೇಕಾದರೂ ಸಂಗ್ರಹಿಸಬಹುದು. ತಾಯಿ ಬಯಸಿದಾಗ ಅಂಡಾಣುಗಳನ್ನ ವೀರ್ಯದೊಂದಿಗೆ ಮರು ಫಲವತ್ತಾಗಿಸಲಾಗುತ್ತೆ. ಐವಿಎಫ್ ಮೂಲಕ ಗರ್ಭಾಶಯಕ್ಕೆ ಪರಿಚಯಿಸಲಾಗುತ್ತೆ. ಈ ಎಲ್ಲಾ ಪ್ರಕ್ರಿಯೆಯ ಮೂಲಕ ವೈದ್ಯಕೀಯ ಸಂಶೋಧನೆಯನ್ನ ಅಳವಡಿಸಿಕೊಂಡು ಅಮೆರಿಕ ದಂಪತಿ ಮೂವತ್ತು ವರ್ಷದ ಭ್ರೂಣವನ್ನ ಮಗುವಾಗಿ ಬರಮಾಡಿಕೊಂಡಿದ್ದಾರೆ. ಲಿನ್ಸೆಟ್ ಮತ್ತು ಟಿಮ್ ಪಿಯರ್ಸ್ ಎಂಬ ದಂಪತಿ ಸುಮಾರು ಮೂವತ್ತು ವರ್ಷಗಳ ಹಿಂದೆ ಸಂಗ್ರಹಿಸಲಾಗಿದ್ದ ಹೆಪ್ಪುಗಟ್ಟಿದ ಭ್ರೂಣವನ್ನೇ ವೈದ್ಯಕೀಯ ಆ ಸಂಶೋಧನೆಯ ಮೂಲಕ ಮಗುವಾಗಿ ಬರಮಾಡಿಕೊಂಡಿದ್ದಾರೆ. ಇದು ವೈದ್ಯಲೋಕದ ಹೊಸ ಅಧ್ಯಾಯವಾಗಿದೆ.